ಸ್ವೀಟ್ ಕಾರ್ನ್ ಜೋಳ, ಮೆಕ್ಕೆಜೋಳ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಇದರಿಂದ ಪಕೋಡ ಹೇಗೆ ಮಾಡೋದು ಅಂತ, ರುಚಿಕರವಾದ ಪಕೋಡ ಮತ್ತು ಗರಿ ಗರಿಯಾಗಿ ಸ್ಪೆಷಿಯಾಗಿ ಸೂಪರಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡುವ. ಒಂದು ಕಪ್ ಜೋಳ ತಗೊಳ್ಳಿ, ಎಳೀತಿರಬೇಕು. ಮತ್ತು ಒಂದು ಮಿಕ್ಸಿ ಜಾರ್ಗೆ ಎರಡು ಹಸಿಮೆಣಸು, ಸ್ವಲ್ಪ ಶುಂಠಿ ಹಾಕಿ ಒಂದು ರೌಂಡ್ ಮಿಕ್ಸಿಗೆ ಹಾಕಿ. ಅದೇ ಜಾರಿಗೆ ಒಂದು ಕಪ್ ಜೋಳ ಜೋಳನ ಹಾಕಿ ನೀರು ಹಾಕಗದ್ದೆಯ ಒಂದು ರೌಂಡ್ ಎರಡು ರೌಂಡು ಮಿಕ್ಸಿಗೆ ಹಾಕಿ, ತರಿ ತರಿಯಾಗಿರಬೇಕು. ಮತ್ತು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ ಜಾರಲ್ಲಿರೋದನ್ನು. ಅದಕ್ಕೆ ಮೂರು ಟೀ ಸ್ಪೂನ್ ಕಡಲೆ ಹಿಟ್ಟು, ಮೂರು ಟೀ ಸ್ಪೂನ್ ಅಕ್ಕಿ ಹಿಟ್ಟು, ಒನ್ ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಕಾಲು ಟೀ ಸ್ಪೂನ್ ಅರಿಶಿನ, ಒಂದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿರುವಂಥ ಈರುಳ್ಳಿ, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಸ್ವಲ್ಪ ನೀರು ಹಾಕಿ ಬೆರೆಸಿ. ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಕೈಲಿ ತಟ್ಟಿ ಹಿಂಗೆ ಚೆಂದಾಗಿ ಹಿಂಗೆ ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ತಟ್ಟಿ ಕಾದ ಕಾದ ಎಣ್ಣೆಲಿ ಒಂದೊಂದಾಗಿ ಬಿಡಿ. ಎರಡು ಸೈಡು ಬೇಯಬೇಕು. ಮತ್ತು ಈ ಗುಳ್ಳೆ ನೊರೆ ಎಲ್ಲ ಹೋಗಬೇಕು. ನೊರೆ ಎಲ್ಲ ಹೋದರೆ ಫ್ರೆಶ್ಶಾಗಿ ಕುರುಮ್ ಕುರುಮ್ ಅಂತ ಜೋಳದ ವಡ ರೆಡಿ.